ನಮಸ್ಕಾರ ಗುರುಗಳೇ, welcome to S V N channel. Uppi ಯಾರಿಗೆ troll ಮಾಡಿದ್ರು? ಟ್ರೋಲಿಗೆನೇ troll, ಟ್ರೋಲರ್ಸ್ಗೆ troll, ಕಂಟೆಂಟ್ ಕ್ರಿಯೇಟ್ ಮಾಡೋರಿಗೆ ನಾನು ಕೊಡ್ತೀನಿ ನೋಡಿ ಅಂತೇಳಿ ಉಪ್ಪಿ ಕೊಟ್ಟೇ ಬಿಟ್ಟರು. ಅದು you I ಫಿಲಿಮ್ನ ಒಂದು ಹೊಸ ಸಾಂಗ್ ಮೂಲಕ, ಯೂಟ್ಯೂಬ್ನ ಹೆಡ್ ಆಫೀಸ್ ಮೂಲಕನೇ ಈ ಸಾಂಗ್ ಎಲ್ಲ ಟ್ರೋಲರ್ಸ್ಗೆ ಅರ್ಪಣೆ ಅಂತೇಳಿ ಕ್ರೆಡಿಟ್ ಕೊಟ್ಟು ಈ ಸಾಂಗನ್ನು ರಿಲೀಸ್ ಮಾಡಿದ್ರು ಉಪ್ಪಿಯವರು. ನಾವೆಲ್ಲರೂ ನೋಡ್ತಾ ಇದ್ದೀವಿ, ಬೆಳ್ಳುಳ್ಳಿ ಕಬಾಬು, enanthira, rahulla, ಎಲ್ಲ ರೀತಿಯ ಒಂದು ಮೀಮ್ಸ್ ಟ್ರೋಲ್ಸ್ಗಳನ್ನು ಬಳಸಿ ಇಲ್ಲಿಯವರೆಗೂ ಇವತ್ತಿನವರೆಗೂ ಏನೇನು ಟ್ರೋಲ್ಗಳು ವೈರಲ್ ಆಗಿದ್ದವು ಅದೆಲ್ಲ ಸಾಲುಗಳನ್ನು ಬಳಸಿ ಈ ಸಾಂಗನ್ನು ಬ ಮಾಡಿದ್ದಾರೆ. ಈ ಸಾಂಗ್ ಹೇಗಿದೆ ಅಂದರೆ, ಏನು ಇವತ್ತೇ ಶೂಟ್ ಮಾಡಿ ಇವತ್ತೇ ರೆಕಾರ್ಡ್ ಮಾಡಿ ಇವತ್ತೇ ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿ ಆ ಸಾಂಗ್ ಮಾಡಿದ್ದಾರೆ. ಏಕೆಂದರೆ ಅಲ್ಲಿರುವಂಥ ಲೈನ್ಸು ಸಹ ಇತ್ತೀಚೆಗೆ ಟ್ರೆಂಡ್ ಆಗಿರುವಂಥ troll ಲೈನ್ಸ್ಗಳೇ ಎಲ್ಲವೂ. ನೀವು ಅಬ್ಸರ್ವ್ ಮಾಡಿ, ಹಳೇದೇನು ಸಿಗ್ತಾ ಇಲ್ಲ, ಆದರೆ ಹೊಸದ ಲೈನ್ಗಳೇನಿದೆ, ಈ ಬೆಳ್ಳುಳ್ಳಿ ಕಬಾಬು, ಒನ್ ಮೋರ್ ಒನ್ ಮೋರ್, enanthira, ನಮ್ಮ ಮನಸ್ಸು ನಮ್ಮ ಮನ್ ನಮ್ಮ ದೇವರು, ಇತ್ತೀಚೆಗೆ ಬೇಡ ಇತ್ತೀಚೆಗೆ ಬಂದಂಥ ಒಂದಿಷ್ಟು ಬೇರೆ ಬೇರೆ ರೀತಿಯ ಡೈಲಾಗ್ಗಳ ಮೂಲಕ ವೈರಲ್ ಆಗಿರುವಂಥ ಎಲ್ಲ troll ಲೈನ್ಗಳನ್ನು ಬಳಸಿ ನಮ್ಮೆಲ್ರಿಗೂ ಸಾಂಗ್ ಕೊಟ್ಟಿದ್ದಾರೆ. ಸಾಂಗ್ ಹೆಸರು ಸಹ troll ಸಾಂಗ್ ಅಂತೇಳಿನೇ ಕೊಟ್ಟಿದ್ದಾರೆ. ಬಟ್ ನಾವು ಅಬ್ಸರ್ವ್ ಮಾಡದೇ ಇರುವ ಇನ್ನೊಂದು ವಿಷಯ ಆ ಸಾಂಗ್ ಒಳಗಡೆ ಇದೆ, ಅದು ಯಾರು ಕಾಣಿಸ್ತಾ ಇಲ್ವೋ ಗೊತ್ತಿಲ್ಲ. ಏಕೆಂದರೆ ಹಿಂದ್ಗಡೆ ನಾವು ಆ ಸಾಂಗನ್ನು ನೋಡ್ತಾ ನೋಡ್ತಾ ಅಬ್ಸರ್ವ್ ಮಾಡಿದ್ರೆ ಸಮಾಜದಲ್ಲಿ ಯಾವ ರೀತಿಯ ಸ್ಥಿತಿ ಆಗೋಗಿದೆ ಅನ್ನೋದನ್ನು ಸಹ ಕಟ್ಕೊಟ್ಟಿದ್ದಾರೆ. ಆ ರೋಡಿನ ವ್ಯವಸ್ಥೆ, ಸಮಾಜದಲ್ಲಿ ಜನರು ಯಾವ ರೀತಿಯಲ್ಲಿ ಬದಲಾಗ್ತಾ ಇದ್ದಾರೆ, ಈ ಟ್ರೋಲ್ಸು ಸೋಷಿಯಲ್ ಮೀಡಿಯಾಗೆ ಬದ್ಧರಾಗಿ ಸಮಾಜದಲ್ಲಿ ಯಾವ ರೀತಿಯಲ್ಲಿ ಹಾಳಾಗ್ತಾ ಇದೆ ಅನ್ನೋದು ಗಮನ ಕೊಡದೆ ತಾವು ಮುಂದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು ಒಂದು ಪಾಯಿಂಟನ್ನು ಅಲ್ಲಿ ನೋಟೆಡ್ ಮಾಡಿ ಹೇಳ್ತಾ ಇದ್ದಾರೆ. ಬಟ್ ನಮ್ಗಳಿಗೆ ಅದು ಹೋಗ್ತಾ ಇಲ್ಲ, ಹೋಗ್ತಾ ಇರೋದು line one more one more, Rahulla, Karimani Malika, ಈ ಲೈನ್ಗಳು ನಮ್ಮ ತಲೆಗೆ ಕೂಡ್ತಾ ಇದ್ದಾವೆ. ಬಟ್ ಅಲ್ಲಿ ಸಮಾಜದಲ್ಲಿ ಅಸ್ತವ್ಯಸ್ತೆಯ ಸ್ಥಿತಿಯನ್ನ, ಈ ರಾಜಕೀಯ ವ್ಯವಸ್ಥೆಯೊಳಗೆ ಸಮಾಜವನ್ನು ಉದ್ಧಾರ ಮಾಡ್ತೀವಿ ಅಂತೇಳಿ ಯಾರ್ಯಾರು ಏನೇನೇ ಆಶ್ವಾಸನೆ ಕೊಟ್ಟರು ಅದೆಲ್ಲವೂ ಆಯ್ತಾ ಅನ್ನೋದನ್ನು ಸಹ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡಿ ಅಂತೇಳಿ ಸಹ troll ಸಾಂಗ್ ಮೂಲಕ ನಮ್ಮೆಲ್ರಿಗೂ ವಿಡಿಯೋ ವಿಜುವಲಲ್ಲಿ ತೋರಿಸ್ತಾ ಇದ್ದಾರೆ. ನಮ್ಮದು ದೊಡ್ಡದು ನಿಮ್ಮದು ದೊಡ್ಡದು ಅಂತೇಳಿ ಏನು ಚೀಪ್ ಚೀಪ್ ಸಾಂಗ್ ಬಂತು, ಆ ಸಾಂಗ್ ಕೊಡಲಿಲ್ಲ. ಆ ಸಾಂಗ್ ಕೊಟ್ಟಿದ್ರೆ ಅದಾಗುತ್ತೆ, ಅದೇನಾಗುತ್ತೆ ಅನ್ನೋದಕ್ಕೆ ಈಗ troll ಮೂಲಕ troll ಆಗುತ್ತೆ, ಇದು troll ಆಗುತ್ತೆ ಅನ್ನೋ ಸಾಂಗನ್ನು ಕೊಟ್ಟರು ಉಪ್ಪಿಯವರು. ಇದು ಮುಂದೆ ಮತ್ತೇನು ಕೊಡ್ತಾರೆ? ಈ ಸಾಂಗು ನಿಜಕ್ಕೂ ಫಿಲಿಮಲ್ಲಿ ಇರುತ್ತಾ ಅಥವಾ ಪ್ರಚಾರಗೋಸ್ಕರನೇ ಈ ಸಾಂಗ್ ಮಾಡಿದ್ದ ಅನ್ನೋದು ಈಗ ಗೊತ್ತಾಗಲ್ಲ. ಬಟ್ ಉಪ್ಪಿಯವರು ಯಾವ ಟೈಮಲ್ಲಿ ಹೇಗೆ ಮಾಡ್ತಾರೆ ಅನ್ನೋದನ್ನು ಸಹ ಗೊತ್ತಾಗಲ್ಲ. ಈ ಸಾಂಗು ಫಿಲಿಮಲ್ಲಿ ಬಂದರೆ ಅಷ್ಟೊತ್ತಿಗೆ ಬೇರೆ ಏನಾದರೂ troll ಆಗಿದ್ರೆ ಅದನ್ನು ಸಹ ಬಳಸ್ಕೊಂಡಿರ್ತಾರೆ ಅನ್ನೋದು ಸಹ ಮುನ್ಸೂಚನೆ ಗೊತ್ತಾಗ್ತಾ ಇದೆ. ಯಾಕೆಂದರೆ ಅಲ್ಲಲ್ಲಿ ಲೈನ್ಗಳು ಬದಲಾದಾಗ ಸ್ವಲ್ಪ ಲಿಪ್ಸಿಂಕ್ ಚೇಂಜ್ ಆಗಿರೋದು ಸಹ ಕಂಡು ಬರುತ್ತೆ. ಏಕೆಂದರೆ ಇತ್ತೀಚೆಗೆ troll ಆಗಿರುವಂಥ ಲೈನ್ಗಳು ಸಹ ಬಳಸಿದ್ದಾರೆ ಅನ್ನೋದು ಸಹ ಅಲ್ಲಿ ಸಣ್ಣದಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ನೋಡೋಣ, ಉಪ್ಪಿಯವರು you I you I ಇದನ್ನ ಹೇಳಕ್ ಹೊರಟಿದಾರ ಅಥವಾ ಬೇರೆ ಒಂದು ಪ್ರಪಂಚನೇ ತೋರ್ಸಕ್ಕೆ ಹೊರಟಿದಾರ? ಯಾಕೆಂದರೆ upendra ಅವರು ಹೇಳಿದ್ದಾರೆ, ನಾನು ಈಗ ಮಾಡ್ತಿರುವಂಥ ಕಾನ್ಸೆಪ್ಟ್ ಕಂಟೆಂಟು ಯಾರೂ ಟಚ್ ಮಾಡೋಕ್ಕಾಗಲ್ಲ, ಟಚ್ ಮಾಡಬಾರ್ದು ಸಹ, ಅಂಥದ್ದೊಂದನ್ನು ಮಾಡೋಕ್ಕೆ ನಾನು ಬರ್ತಾ ಇದ್ದೀನಿ ಅಂತೇಳಿ. ಇಲ್ಲಿಯವರೆಗೂ ಮಾಡಿದಂಥ ಒಂದಿಷ್ಟು ಫಿಲಿಮ್ಗಳನ್ನು ಯಾರೂ ಟಚ್ ಮಾಡಿಲ್ಲ, ಮಾಡೋದೂ ಇಲ್ಲ, ಆ ರೀತಿಯ ಪ್ರಯತ್ನಕ್ಕೂ ಹೋಗೋದಿಲ್ಲ. ಬಟ್ ಈ ಚಿತ್ರ ಏನು ಮೆಸೇಜ್ ಕೊಡುತ್ತೆ, ಏನಿರುತ್ತೆ ಅನ್ನೋದು ಸಹ ಎಲ್ಲರ ತಲೆಯಲ್ಲಿ ಈ ರೀತಿ ಹಾಕ್ತಾ ಇದೆ. ನೋಡೋಣ, you I song release ಟೈಮಲ್ಲಿನೇ ಮುಂಬೈನ ಯೂಟ್ಯೂಬ್ ಹೆಡ್ ಆಫೀಸ್ನಲ್ಲಿನೇ upendra ಅವರು ಹೇಳಿದ್ದಾರೆ, ಮಾರ್ಚ್ ಎಂಡ್ ಇಲ್ಲ ಏಪ್ರಿಲಲ್ಲಿ ಈ ಫಿಲಿಮನ್ನು ರಿಲೀಸ್ ಮಾಡೋಕ್ಕೆ ತಯಾರಿ ಮಾಡ್ಕೊಂಡಿದ್ದಾರೆ ಅಂತೇಳಿ. ಏಪ್ರಿಲ್ ಒಂದನೇ ತಾರೀಕು ಅಂತೇಳಿ ಏಪ್ರಿಲ್ ಫೂಲ್ ಮಾಡೋಕ್ಕೆ ಮತ್ತೇನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ದಾರ ಗೊತ್ತಿಲ್ಲ. ಏಪ್ರಿಲಲ್ಲಿ ರಿಲೀಸ್ ಮಾಡ್ತಿದ್ರಂದರೆ ಏಪ್ರಿಲ್ ಒಂದನೇ ತಾರೀಕು ಈ ಆಡಿಯನ್ಸನ್ನು ಫೂಲ್ ಮಾಡೋ ರೀತಿಯಲ್ಲಿ ಮಾಡಿ ಏನೋ ಒಂದು ಮೆಸೇಜ್ ಕೊಡ್ತಾರೆ ಅನ್ನೋದು ಸಹ ಒಂದು ಅವರ ಪ್ರಚಾರದ ಒಂದು ಗಿಮಿಕಲ್ಲಿ ಬಳಸ್ಕೊಳ್ತಾರೆ ಅನ್ನೋದು ಸಹ ಗೊತ್ತಾಗುತ್ತೆ. ನೋಡೋಣ ಮುಂದಿನ ದಿನದಲ್ಲಿ ಯು ಐನ ಮತ್ತೊಂದು ಅಪ್ಡೇಟ್ ಯಾವ ರೀತಿಯಲ್ಲಿ ಬರುತ್ತೆ. ಒಂದು ಸಾಂಗನ್ನು ನೇರವಾಗಿ ಕೊಡಲಿಲ್ಲ, ತಲೆಯಲ್ಲಿ ಹುಳ ಬಿಟ್ಕೊಂಡು ಕೆರೆದು ಕೆದರ್ಕೊಂಡು ಮತ್ತೊಂದು ಸಾಂಗಿಗೆ ವೇಟ್ ಮಾಡಿಸಿ ಅದ್ರ ಮೂಲಕ ಮತ್ತೊಂದು ಮೆಸೇಜ್ ಕೊಟ್ಟರು. ಈಗ ಮತ್ತೊಂದು ಸಾಂಗ್ ಅಥವಾ ಟ್ರೈಲರ್ ಮತ್ತೊಂದು ಅಪ್ಡೇಟ್ಗಾಗಿ ಯಾವ ರೀತಿಯ ಒಂದು ಪ್ರಚಾರವನ್ನು ಮಾಡ್ತಾರೆ ಕಾದು ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ, ಮಿಸ್ ಮಾಡದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ ಗುರುಗಳೇ.